ಹವ್ಯಕ ಸೇವಾ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಸಮಾಜಮುಖಿ ಚಿಂತನೆಯ ಕ್ರಿಯಾಶೀಲ ವ್ಯಕ್ತಿತ್ವದ ದಿವಂಗತ ಆರ್ ಎನ್ ಹೆಗಡೆ ಕೊಂತಲ್ಮನೆಯವರ ಸಾರ್ಥಕ ಸೇವೆಗೆ ಅಭಿಮಾನದ ನುಡಿ ನಮನ ಸಲ್ಲಿಸುವ ಕಾರ್ಯಕ್ರಮ ಕುಮಟಾದ ಗೋಗ್ರೀನ್ ಸಭಾಭವನದಲ್ಲಿ ನಡೆಯಿತು.
ದಿವಂಗತ ಆರ್ ಎನ್ ಹೆಗಡೆ ಕೊಂತಲಮನೆಯವರ ಸಾರ್ಥಕ ಸೇವೆಗೆ ಅಭಿಮಾನದ ನುಡಿ ನಮನ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಹವ್ಯಕ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಎಂಜಿ ಭಟ್, ಆರ್ ಎನ್ ಹೆಗಡೆಯವರು ನಮ್ಮ ಜೊತೆಗೆ ಇಲ್ಲ ಎಂಬುದು ನಮಗೆ ಬೆನ್ನು ಮೂಳೆಯೇ ಮುರಿದ ಅನುಭವವಾಗಿದೆ. ನನ್ನ ಪ್ರತಿಯೊಂದು ಕಾರ್ಯದಲ್ಲಿ ಅವರು ಜೊತೆಗೆ ಇರುತ್ತಿದ್ದವರು. ಹವ್ಯಕ ಸೇವಾ ಪ್ರತಿಷ್ಠಾನದ ಬಗ್ಗೆ ತುಡಿತವಿದ್ದ ಅವರು ಹವ್ಯಕರಿಗಾಗಿ ನಾವು ಸೇವೆ ಮಾಡಬೇಕು ಎಂದು ಸದಾಕಾಲ ಚಿಂತನೆ ಮಾಡುತ್ತಿದ್ದರು. ಹೀಗೆ ಮಾಡೋಣ, ಹೀಗೆ ಮಾಡೋಣ ಎಂದು ಹೊಸ ಹೊಸ ಯೋಚನೆಗಳನ್ನ ಹೇಳಿ ಸಂಪರ್ಕ ಮಾಡುತ್ತಿದ್ದರು. ಇಡೀ ರಾಜ್ಯದಾದ್ಯಂತ ನನ್ನ ಜೊತೆಗೆ ಸುತ್ತಾಡಿ ನನ್ನ ಜೀವನಕ್ಕೂ ಮಾರ್ಗದರ್ಶನ ಮಾಡುತ್ತಿದ್ದರು ಎಂದು ಭಾವುಕರಾಗಿ ನುಡಿನಮನ ಸಲ್ಲಿಸಿದರು.
ಈಗಾಗಲೇ ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಮಾತಾಡಿದ್ದ ಅಂದ್ರೆ ಅವರ ವ್ಯಕ್ತಿತ್ವ ಎಂತದ್ದು ಹೇಳೋದು ಬಹುತೇಕ ಹವ್ಯಕ ಸೇವಾ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ ಆದಮೇಲೆ ಜಗತ್ತಿಗೆ ಪ್ರಚಲಿತ ಪ್ರಚಲಿತ ಪಡಿಸಿದರು ಅವರು. ಯಾಕೆಂದ್ರೆ ಅದುವರೆಗೂ ಅವರು ಅಗಾಧ ಶಕ್ತಿಯಾಗಿತ್ತು. ಸಿದ್ದಾಪುರದಲ್ಲಿ ನಾವು ಹೋದಾಗ, ಸಿರ್ಸಿಯಲ್ಲಿ ಹೋದಾಗ ಕಾಣಿಸ್ತಿತ್ತು. ಯಾಕಂದ್ರೆ ಅವರ ಅಪಾರವಾದ ಶಿಷ್ಯ ವೃಂದ ಇದೆಯಲ್ಲ, ಅವರನ್ನ ಪ್ರೀತಿ ಮಾಡುವ ರೀತಿ ನೋಡಿದಾಗ ನಮಗೆ ಖುಷಿ ಆಗ್ತಿತ್ತು. ನಾವು ಪ್ರವಾಸಕ್ಕೆ ಹೋದಾಗ ಸಿದ್ದಾಪುರದಲ್ಲಿ ಎಲ್ಲೆಲ್ಲೋ ಇಲ್ಲೊಂದು ಬದಿ ನಿಲ್ಲಿಸಿ ಬಿಟ್ರೆ ಇಲ್ಲೊಂದು ಕಡೆ ಹೋಗುದುಂಟು ನಾನು ಅಂತೇಳಿ ಅಲ್ಲಿ ಯಾರ್ದೋ ಮನೆಗೆ ಹೋಗು, ಅವ್ರು ಬಂದು ಉದ್ದನವಾಗಿ ನಮಸ್ಕಾರ ಮಾಡ್ತಿದ್ರು ಅವರಿಗೆ, ಗುರುಗಳೇ ಅಂತೇಳಿ. ಅಂದ್ರೆ ಆ ರೀತಿಯಾದ ಒಂದು ವ್ಯಕ್ತಿತ್ವ ಅವರದು. ಸಿರ್ಸಿಯಲ್ಲಿ ಹೋದಾಗ, ಯಲ್ಲಾಪುರದಲ್ಲಿ ಹೋದಾಗ ಎಲ್ಲರೂ ಬಂದು ಗುರುಗಳೇ ನಮಸ್ಕಾರ ಅಂತೇಳಿ. ಅಂದ್ರೆ ಯಾವುದೇ ಜಾತಿಯವ್ರನ್ನಾಗ್ಲಿ ಎಲ್ಲರೂ ಅಗದಿ ಪ್ರೀತಿ ಮಾಡೋರು. ಜೊತೆಗೆ ಹವ್ಯಕ ಸಮಾಜದ ಮೇಲೆ ಅತ್ಯಂತ ಪ್ರೀತಿ ಮತ್ತು ವಾತ್ಸಲ್ಯವನ್ನು ಹೊಂದಿದ್ರು ಅವರು. ಏನ್ ಮಾಡ್ಬೇಕು, ನಾನು ರೆಡಿ ಇದ್ದೇನೆ, ನನ್ನಿಂದ ಏನಾಗಬೇಕು, ನಿಮ್ ಜೊತೆಗೆ ನಾನು ಸಂಪೂರ್ಣವಾಗಿ ನನ್ನ ಶಕ್ತಿಯನ್ನು ಧಾರೆ ಎರಿತೇನೆ, ಪ್ಲಾನ್ ಮಾಡ್ರಿ ಅಂತ. ಆಗ ನಾನು ಅವ್ರಿಗೆ ಹೇಳುದು, ಸರಿ ಇಲ್ಲ, ಒಂದು ಹಳ್ಳಿ ಮಟ್ಟದಲ್ಲಿ, ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಮಾಡೋಣ, ವಲಯ ಮಟ್ಟದಲ್ಲಿ ಮಾಡೋಣ, ಅದಕ್ಕೆ ಹೆಸರು ಬೇರೆ ಕೊಡುವ, ಅಡ್ಡಿಲ್ಲ, ಮುದ್ದ ಮಾತ್ರ ಮಾಡ್ಬೇಕು, ಬರೀ ಬಾಯಲ್ಲಿ ಹೇಳಿದ್ರೆ ಆಗುದಿಲ್ಲ ಅಂತ, ಅಡ್ಡಿಲ್ಲ ಸರ್ ಅಂತ. ಆಮೇಲೆ ಈ ಸಮ್ಮೇಳನ ನಡಬೇಕಾದ್ರೆ ಇಲ್ಲ ಜಿಲ್ಲಾ ಮಟ್ಟದೇ ಮಾಡಿಬಿಡುವ ಅಂತ. ಆಮೇಲೆ ಸ್ವಲ್ಪ ಚರ್ಚೆ ಆಯ್ತು, ಜಿಲ್ಲಾ ಮಟ್ಟದ ಮಾಡಬೇಕು, ತಾಲೂಕು ಮಟ್ಟದ ಮಾಡಬೇಕು, ಕ್ಷೇತ್ರದ ಕುಮಟಾ ಹೊನ್ನಾವರದ ಎರಡು ತಾಲೂಕುಗಳನ್ನು ಸೇರಿಸಿ ಮಾಡೋದು ಚರ್ಚೆ ಆಯ್ತು. ಇಲ್ಲ ಜಿಲ್ಲಾ ಮಟ್ಟದ ಮಾಡೋದು, ಜಿಲ್ಲಾ ಮಟ್ಟದ ಹೆಸರು ಕೊಡೋಣ, ಒಂದ್ಸಲ ಮೇಲ್ಗಡೆಯ ತಾಲೂಕುಗಳಿಗೆ ಎಲ್ಲರಿಗೂ ಗೊತ್ತು ಮಾಡ್ದಂಗೆ ಆಗ್ತದೆ. ಅವ್ರು ನಾವು ಪ್ರವಾಸ ಕೊಂಡ್ವಿ. ಅಲ್ಲಿ ಸಿದ್ದಾಪುರದಲ್ಲಿ ಆ ಮಹಾಬಲೇಶ್ವರ ಹೆಗಡೆ ಅವ್ರನ್ನ ಸಂಪರ್ಕ ಮಾಡಿ, ಅಲ್ಲಿ ಒಂದಿಷ್ಟು ಜನ ಯಾರ್ಯಾರು ಒಂದಿಷ್ಟು ಜನ ಸಂಪರ್ಕ ಮಾಡಿ ಅವರಿಗೆಲ್ಲ ಹೇಳಿ.
ಹವ್ಯಕ ಸೇವಾ ಪ್ರತಿಷ್ಠಾನದ ಗೌರವಾಧ್ಯಕ್ಷ ರವೀಂದ್ರ ಭಟ್ಟಸೂರಿ ಮಾತನಾಡಿ, ಕೊನೆಯ ಕ್ಷಣದವರೆಗೂ ಕ್ರಿಯಾಶೀಲವಾಗಿ ನಮ್ಮೊಂದಿಗೆ ಇದ್ದ ದಿವಂಗತ ಆರ್ ಎನ್ ಹೆಗಡೆಯವರು ಈ ಹೊತ್ತು ನಮ್ಮೊಂದಿಗಿಲ್ಲ. ಹವ್ಯಕ ಸಂಘಟನೆಗಾಗಿ ಏನಾದರೂ ಮಾಡಬೇಕೆಂಬ ಅವರ ತುಡಿತ ಅನನ್ಯವಾದುದು. ತಾವು ಆಸ್ಪತ್ರೆಗೆ ಸೇರುವ ಮೊದಲು ನನಗೆ ವಾಟ್ಸಪ್ ಮೆಸೇಜ್ ಮಾಡಿ ಅನಾರೋಗ್ಯದ ವಿಷಯ ತಿಳಿಸಿದರು. ಕೊನೆ ಕ್ಷಣದಲ್ಲಿ ಅವರನ್ನ ಭೇಟಿ ಮಾಡಲು ಸಾಧ್ಯವಾಗಿಲ್ಲ ಎಂಬ ಕೊರಗು ಈಗಲೂ ಇದೆ ಎಂದು ಅಭಿಪ್ರಾಯಪಟ್ಟರು.
ಫಿಕ್ಸ್ ಆಗಿತ್ತು. ಗುರುಗಳು ಭಿಕ್ಷಕ್ಕೂ ಟೈಮನ್ನು ಕೊಟ್ಟಿದ್ರು ನಮ್ಗೆ. ಎರಡು ದಿನ ತಾವು ಇಲ್ಲೇ ಇರ್ತೋದನ್ನು ಹೇಳಿದ್ರು. ಅದು ಅದನ್ನ ಅತ್ಯಂತ ವೈಭವಯುತವಾಗಿ, ಅತ್ಯಂತ ವ್ಯವಸ್ಥಿತವಾಗಿ ಗುರುಗಳು ಹೇಳಿದಾಗೆ, ಗುರುಗಳು ಕೆಲವೊಂದು ಸೂಚನೆಯನ್ನು ಕೊಟ್ಟಿದ್ರು. ಹವ್ಯಕ ಸಂಪ್ರದಾಯವನ್ನ ಹೊರ ಜಗತ್ತಿಗೆ ತೋರಿಸುವ ಹಾಗೆ ಇರಾನಿಗಳ ಸಮ್ಮೇಳನ ಎಲ್ಲ ಅದನ್ನು ಹೇಳಿದ್ರು ಅವ್ರು ಯಾವ ರೀತಿ ಮಾಡೋದ್ರ ಬಗ್ಗೆ. ಅದೆಲ್ಲ ಅವ್ರಿಗೆ ಕನಸಿತ್ತು, ಆ ರೀತಿಯಲ್ಲೇ ಮಾಡೋ ಗುರುಗಳಿಗೂ ಖುಷಿಯಾಗುವು ಮತ್ತೆ ನಮ್ಮ ಸಂಘಟನೆ ಹೆಚ್ಚಿನ ಜನ ಒಪ್ಪ ಮಾಡೋ ಸಲುವಾಗಿ ಹೇಳುವಂತ ಆಸೆ ಇತ್ತು. ಬಹುಶಃ ನಾವು ಶ್ರದ್ಧಾಂಜಲಿ ಇವತ್ತು ಇಲ್ಲಿ ಸಲ್ಲಿಸೋದಕ್ಕಿಂತ ನಾವು ಆ ಸಮಾವೇಶವನ್ನು ಯಶಸ್ವಿ ಮಾಡಿ, ಅವರ ಹೆಸರಿನಲ್ಲಿ ಆ ಸಮಾವೇಶವನ್ನು ಮಾಡಿ, ಆ ಸಮಾವೇಶಕ್ಕೆ ಹೆಚ್ಚಿನ ಜನ ಬಂದ್ರೆ ಬಹುಶಃ ಅವರ ಆತ್ಮಕ್ಕೆ ಶಾಂತಿ ಸಿಗ್ತೋಡ್ ಅಂತ ಹೇಳ್ತಂತೆ. ಅಷ್ಟೊಂದು ಕಳಕಳಿ ಅವರಿಗಿತ್ತು. ಅಂತ ಒಂದು ಇದನ್ನ ಮುಂದಿನ ದಿನದಲ್ಲಾದ್ರೂ ನಮ್ಮವರಲ್ಲಿ ಆ ಜಾತಿ ಒಂದು ಕವಳ ಹಾಕೊಂಡು ಒಂದು ಅರ್ಧ ಗಂಟೆ ಮಾತಾಡ್ಕೊಂಡು ಹೋಗುವಂಥದ್ದು ಅವ್ರದ್ದು ರೂಢಿ ಇದ್ದಿತ್ತು. ಎಷ್ಟೋ ಬಾರಿ ನಮಗೆ ಸಂಜೆ ಹೊತ್ತಿಗೆ ಫೋನ್ ಮಾಡಿ ನನಗೆ ಎಂ ಜಿ ಭಟ್ರಿಗೆ ಎಲ್ಲ ಬೈದದ್ದು ಇತ್ತು, ಮೀಟಿಂಗ್ ಇಡ್ತಿರ್ಲಿಲ್ಲ ನಿಂಗೆ, ಮೀಟಿಂಗ್ ಮಾಡು, ಬೇಗ ಮೀಟಿಂಗ್ ಮಾಡಿ, ಡೇಟ್ ಬೇಗ ತಗೊಳ್ಳಿ, ಅದನ್ನೆಲ್ಲ ಹೇಳ್ತಿದ್ರು. ಅವರಿಗೆ ಸಂಘಟನೆ ಬಗ್ಗೆ ಆ ಕಳಕಳಿ ಇದ್ದಿತ್ತು. ಹಂಗಾಗಿ ಅವರು ನಮಗೆ ಬೈತ್ಕೊಳ್ಳಿ, ನಂಗನ್ನು ಅದ್ರಲ್ಲಿ ಬೇಜಾರು ಮಾಡ್ಕೊತಿದ್ದಿಲ್ಲ. ಮಾರನೇ ದಿನ ಬೆಳಗ್ಗೆ ಮತ್ತೆ ಯಥಾ ಪ್ರಕಾರ ಸಂಘಟನೆಯ ಬಗ್ಗೆ ಚಿಂತನೆಯನ್ನು ನಂಗೆ ಮಾಡ್ತಿದ್ದ. ಹಾಗಾಗಿ ನಂಗಳ ಮೂರು ಜನರಲ್ಲಿ ಏನು ಚರ್ಚೆಗಳು ನಡೀತಿತ್ತು, ಇವತ್ತು ಅವರನ್ನು ನಾವು ಕಳ್ಕೊಂಡಿದ್ದ, ಬಹಳ ಬೇಸರ ಆಗ್ತಿತ್ತು. ಹಾಗಾಗಿ ಅವರಿಗೆ.
ಆರ್ ಎನ್ ಹೆಗಡೆಯವರ ಸ್ನೇಹವಲಯದಲ್ಲಿ ಗುರುತಿಸಿಕೊಂಡ V D Hegde, Govinda Bhatta, Tiganesh Magod, Krishnananda Bhat, L A Bhat, Rama Hegde, Girish Hegde, Ganesh Joshi Sankolli ಇತರರು ನುಡಿನಮನ ಸಲ್ಲಿಸುತ್ತಾ, ದಿವಂಗತ ಆರ್ ಎನ್ ಹೆಗಡೆಯವರು ಹವ್ಯಕ ಸೇವಾ ಪ್ರತಿಷ್ಠಾನಕ್ಕೆ ಬಂದಾಗಿನಿಂದ ಸಂಘಟನೆ ವೇಗ ಪಡೆದುಕೊಂಡಿತು. ಪ್ರತಿ ತಾಲೂಕು, ಗ್ರಾಮ ಗ್ರಾಮಗಳಿಗೆ ತೆರಳಿ ಹವ್ಯಕ ಸಂಘಟನೆಯನ್ನ ಬಲಪಡಿಸುವ ಬಗ್ಗೆ ಸಭೆ ನಡೆಸಿದರು. ಹೈಗುಂದದಲ್ಲಿ ಹವ್ಯಕ ನೆಲೆಯನ್ನು ಪುನರುಜ್ಜೀವನಗೊಳಿಸುವ ಬಗ್ಗೆ ಅವರು ಸಾಕಷ್ಟು ದುಡಿದವರು. ಹವ್ಯಕ ಸಮಾಜದವರ ಬಗ್ಗೆ ಅವರಿಗಿದ್ದ ಕಳಕಳಿಯಿಂದಲೇ ಅವರು ಎಲ್ಲರ ಪ್ರೀತಿಪಾತ್ರರಾಗಿದ್ದರು. ಹವ್ಯಕ ಸಮಾಜದ ಜೊತೆಗೆ ಇತರೆ ಸಮಾಜದ ನೋವಿಗೂ ಸ್ಪಂದಿಸುವವರು ಇವರು. ಇವರ ಹೆಸರನ್ನ ಶಾಶ್ವತವಾಗಿಸುವ ನಿಟ್ಟಿನಲ್ಲಿ ಹವ್ಯಕ ಪ್ರತಿಷ್ಠಾನ ಕಾರ್ಯ ಮಾಡಲಿ ಎಂದರು. ದಿವಂಗತ ಆರ್ ಎನ್ ಹೆಗಡೆಯವರ ಹೆಸರನ್ನ ಶಾಶ್ವತವಾಗಿಡುವ ನಿಟ್ಟಿನಲ್ಲಿ ವಾರ್ಷಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮುನ್ನಡೆಯುವ ಬಗ್ಗೆ ಬಹುತೇಕರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಗೋವಿಂದ ಹೆಗಡೆ, ದಿನೇಶ್ ಹೆಗಡೆ, ಕೃಷ್ಣ ಹೆಗಡೆ, ಸುಬ್ರಾಯ್ ಶಾಸ್ತ್ರಿ, ಸದಾನಂದ ಭಟ್, ಈಶ್ವರ್ ಭಟ್, ಎಸ್ ಎ ಭಟ್, ಸತೀಶ್ ಭಟ್, ದಿನೇಶ್ ಹೆಗಡೆ ಇತರರು ಇದ್ದರು. Canara plus news, Kumta.